ಅಕ್ಕ, ಏನಾಯ್ತು?
ಅಕ್ಕ, ಅಯ್ಯೋ, ಏನೋ ಹೇಳ್ಬೇಕು ಅಂತ ಫೋನ್ ಮಾಡಿ ಕರ್ದೆ ಕಣೋ. ಹಾ, ನನ್ ಪರ್ಸ್ ಕಾಣಿಸ್ತಿಲ್ಲ ಕಣೋ, ಅಲ್ಲೇ ಇಟ್ಟಿದ್ದೆ. ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಬಸ್ ಬಂತ ಹಾಗೆ ಹೋದೆ.
ಪರ್ಸ್ ಕಳ್ದೋಯ್ತಾ? ಯಾವಾಗ ಅಕ್ಕ?
ಮತ್ತೆ ಇವಾಗ ಹೇಳ್ತಿದ್ಯಾ? ಯಾಕೆ ಹೇಳು? ಅದ್ರಲ್ಲಿ ಏನೇನಿತ್ತು?
ಅಯ್ಯೋ, ದುಡ್ಡೆಲ್ಲ ಜಾಸ್ತಿ ಇರ್ಲಿಲ್ಲ ಕಣೋ. PhonePe Google Pay use ಮಾಡೋದಲ್ವಾ, ಹಾಗಾಗಿ ಅದ್ರಲ್ಲಿ ಇನ್ನೂರ್ ಮುನ್ನೂರು ರೂಪಾಯಿ ಅಷ್ಟೇ ಇತ್ತು. ನನ್ಗೆ ಅದು ಬೇಕಾಗಿಲ್ಲ ಈಗ, ಅದ್ರಲ್ಲಿರೋ ಡಾಕ್ಯುಮೆಂಟ್ಸ್ ಬೇಕು.
ಕತ್ತರಿ ಪರ್ಸಲ್ಲಿ ಏನಿದೆ ಅಂತ ನೋಡೋಣ. ತುಮ್ರೆ ಒಂದ್ ಐನೂರು ರೂಪಾಯಿ ಇದ್ರೆ ಸಾಕು, ಎಲ್ಲ ಜೊತೆ ಟ್ರಿಪ್ಪಿಗೆ ಹೋಗ್ಬೋದು. ಒನ್ ಟೂ ತ್ರೀ ನೋಡೇ ಬಿಡೋಣ. ಹ್ಮ್, ಇಷ್ಟು ಇರೋದಾ? ದೋರ, ತುಂಬಾ ಮೋಸ ನೀನು. ನನ್ಗೆ ಇನ್ನೂ ಇನ್ನೂರು ರೂಪಾಯಿ ಬೇಕು. ಯಾಕೆ ಪರ್ಸನ್ ಹಾಕೋದಿಲ್ಲಿ? ಹಾ, ಯಾರ್ದಾದ್ರೂ ಪರ್ಸ ಸಿಕ್ಕೇ ಸಿಗುತ್ತೆ.
ನೋಡಿ, ನೀವೇನಾದ್ರೂ ಪರ್ಸ್ ಇಟ್ಕೊಟ್ರೆ ನಾನು ನಿಮ್ಗೆ ಸಾವಿರ ರೂಪಾಯಿ ಕೊಡ್ತೀನಿ. ನೋಡಿ, ಪರ್ಸ್ ಬೇಕಾದ್ರೆ ನೀವೇ ಇಟ್ಕೊಳ್ರಿ, ನಂಗೆ ಅದ್ರಲ್ಲಿರೋ ದುಡ್ಡು ಬೇಕು ಅಷ್ಟೇ.
ಅಕ್ಕ, ಪಕ್ಕ ಕೊಡ್ತೀರಾ? ಟಿಪ್ಪರ್ ಲಾಗ್ ಹಾಕಿದ್ರು ಸರಿನೇ, ಆ ಪರ್ಸ್ ಎಲ್ಲೇ ಇರ್ಲಿ, ಜನ್ಮ ಜಾಲಾಡಿ ಹುಡುಕಿ ತರೋದೆ.
ದೇವ್ರೆ ದೇವ್ರೆ, ಆ ಪರ್ಸ್ ಸಿಗ್ಲಿ, ನಾನು ನಿನ್ಗೆ ಹತ್ತು ರೂಪಾಯಿ ಕೊಡ್ತೀನಿ.
ನಾನು ಹತ್ತು ರೂಪಾಯಿ ಎತ್ತೀನಿ, ಐನೂರು ರೂಪಾಯಿ ಸಿಗುತ್ತೆ. ಪರ್ಸ್ ಬೇಕಾದ್ರೆ ನೀನೇ ಇಟ್ಕೋ, ಆ ಡಾಕ್ಯುಮೆಂಟ್ಸ್ ಮಾತ್ರ ಕೊಡು ಪ್ಲೀಸ್.
ಅಕ್ಕ ಅಕ್ಕ, ಇಲ್ಲೇ ಇರು, ನಾವ್ ನಿನ್ ಪರ್ಸ ಹುಡುಕ್ ತರ್ತೀವಿ. ಬೈ ಬಾರೋ.
ಅಕ್ಕ ಹುಷಾರು, ಇಲ್ಲೇ ನಿಂತಿರು, ಫೋನ್ ಆನಲ್ಲಿಡು. ನಾವು ಅವಾಗ ಅವಾಗ ಫೋನ್ ಮಾಡ್ತಿರ್ತೀವಿ. ಬಾಯ್, ಆಲ್ the best.
ಏನ್ ಯುದ್ಧಕ್ಕೆ ಹೋಗ್ತಿದಾರೆ ಇವ್ರು? ಹೋಗ್ರೋ, ಮೊದ್ಲು ಹುಡ್ಕೊಂಡ್ ತಗೊಂಬನ್ನಿ.
ಏ, ನೋಡು, ಇಲ್ಲೇ ಬಿದ್ದಿರುತ್ತೆ. ದುಡ್ಡು ತಗೊಂಡಿರ್ತಾರೆ, ಡಾಕ್ಯುಮೆಂಟ್ ಬಿಸಾಕಿರ್ತಾರೆ. ಅಕ್ಕ ಹೇಳಿದ್ರಲ್ಲ ಸಾವಿರ ರೂಪಾಯಿ ಕೊಡ್ತೀನಿ ಅಂತ, ನಿನ್ಗೆ ಐನೂರು ರೂಪಾಯಿ, ನನ್ಗೆ ಐನೂರು ರೂಪಾಯಿ. ನನ್ಗೇನಾದ್ರೂ ಫಸ್ಟ್ ಪರ್ಸ್ ಸಿಕ್ತಂದ್ರೆ ನಾನ್ ನೂರು ರೂಪಾಯಿ ತಗೊಂತೀನಿ. ಹುಡ್ಕು ಹುಡ್ಕು ಬೇಗ.
ಹಾ ಇಟ್ಟಿಯಾ? ನನ್ಗೇನಾದ್ರೂ ಸಿಕ್ಕಿದ್ರೆ ನೀ ನೂರು ರೂಪಾಯಿ ಎಷ್ಟ ಕೊಡ್ಬೇಕು, ಸರಿನಾ?
ಹ್ಮ್.
ಎಲ್ಲೋಡು ಏನೋ ಬಿದ್ದಿದೆ.
ಏ, ನಂದು ನಂದು ಕೊಡಲ್ಲ ಕೊಡಲ್ಲ, ಏ ಕೊಡಲ್ಲ, ಏ ಕೊಡಲ್ಲ, ಏ ಕೊಡಲ್ಲ ಕೊಡಲ್ಲ, ನಂದು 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 ಕೊಡಲ್ಲ, ಏ ಬಿಡ ನಂದು, ಏ ಬಿಡ.
ಏ ನಂದು, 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 ಏ ಬಿಡು.
ಹಾ? ತೂ, ಪೇಪರ್ ಎಲ್ಲ ಇಟ್ಟಿದ್ದಾರೆ. ಪರ್ಸ್ ಬಿಸಾಕೋದೇನೋ ಬಿಸಾಕಿದ್ದಾರೆ, ಒಂದ್ ಹತ್ತು ರೂಪಾಯಿನೂ ಇಟ್ಟಿಲ್ಲ. ಥೂ.
ಸದ್ಯ ಯೂಸ್ ಮಾಡಿಲ್ಲ, ಡೈಪರ್ ಇಟ್ಟಿರಲ್ಲ.
ಹಾ? ಥೂ.
ಅಯ್ಯೋ, ಇವ್ರಿನ್ನೂ ಹುಡ್ಕೊಂಡ್ ಬಂದಿಲ್ವಲ್ಲಪ್ಪ, ಎಲ್ಲಿ ಅಂತ ಹುಡ್ಕೋದು? ಹಲೋ ಹಲೋ, ತುಂಬಾ ದೂರದಲ್ಲಿ ಹುಡ್ಕ್ಬೇಡ್ರಿ ಕಣ್ರೋ, ಅಲ್ಲೇ ಎಲ್ಲೋ ಮೋರಿ ಪಕ್ಕದಲ್ಲಿ ಬಿದ್ದಿರುತ್ತೆ, ಕತ್ತಾಗದ್ರಲ್ಲಿ ಹುಡ್ಕೊಡ್ರೋ. ಹಾ ಸರಿ ಸರಿ, ಬೇಗ ಹುಡ್ಕೊಂಡ್ ತಗೊಂಬನ್ರೋ.
ನಿಮ್ಮನ್ನ ಅಕ್ಕ ಅಂತ ಕರೀಲ?
ಅಕ್ಕ ಅಂತ ಕರೀತ್ಯಾ? ಕರಿ. ಏನ್ ಆಗ್ ನೋಡ್ತಿದ್ಯಾ?
ಯಾಕೋ ಬೇಜಾರಲ್ಲಿದೆಯಲ್ಲ, ಹೇಳಿದ್ರೆ ನಾನು ನಿನ್ಗೆ ಹೆಲ್ಪ್ ಮಾಡ್ಬೋದು.
ಇಷ್ಟೆಲ್ಲ ಆಯ್ತು ನೋಡು, ನಿನ್ಗೆ ಹುಡ್ಕೊಟ್ರೆ ಸಾವಿರ ರೂಪಾಯಿ ಕೊಡ್ತೀನಿ.
ಆ ಸಾವಿರ ರೂಪಾಯಿ ಕೊಟ್ಟು ಕದ್ದಿರೋ ಪರ್ಸಲ್ಲ ಅಷ್ಟಿರ್ಲಿಲ್ವಾ ಅಕ್ಕ? ಹಿಂಗ ಹಿಂಗ್ ಬಂದೆ. ಅಕ್ಕ ಇರೋ, ಬಂದೆ.
ಹಾ, ನನ್ ಪರ್ಸು.
ಅಯ್ಯೋ, ಕಳ್ಳ ಕಳ್ಳ ಕಳ್ಳ!
ಎಲ್ಲಿ ಎಲ್ಲಿ?
ಅಲ್ಲಿ ಅಲ್ಲಿ.
ಆ, ಹಿಡಿಯೋಣಪ್ಪ. ಇಲ್ಲ ಇಲ್ಲ, ಕಳ್ಳ ಇಲ್ಲ, ಇಲ್ಲ ಇಲ್ಲ, ಅಲ್ಲಿ ಕಳ್ಳ ಇಲ್ಲ.
ಇಲ್ವಾ?
ಹಾ, ಪರ್ಸು.
ಒಂದ್ ಸಿಕ್ತು ಅಂತ ಅಕ್ಕಂಗ್ ಫೋನ್ ಮಾಡು.
ಹ್ಮ್. ಹಲೋ ಹಲೋ ಅಕ್ಕ, ನಿಮ್ ಪರ್ಸ್ ಇತ್ತು, ಅದೇ ಪಕ್ಕದ ರೋಡಲ್ಲಿ, ಬೇಗ ಬಂದ್ಬಿಡು.
ಎಲ್ಲಿ? Oh God, thank you so much.